ಈ ವಿಡಿಯೋನ ನೋಡುವಂತ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮಗನಿಗೆ ಗೊತ್ತಾ ನೀವು ಈ ತರ ಮನೆಯಿಂದ ಆಚೆ ಇರೋದು?
ಗೊತ್ತು, ಮೊನ್ನೆ ರೈಲ್ವೆ ಸ್ಟೇಷನ್ ಮಲ್ಕೊಂಡಿದ್ದೆ, ಬಂದು ನೋಡ್ದ.
ಹಾ,
ಅಯ್ಯೋ ಯಾಕೋ ಬಂದೆ ನೀನು, ನನಗೂ ನಿಂಗೂ ಸಂಬಂಧ ಇಲ್ಲ ಅಂದ್ರೆ ಎಲ್ರನ್ನೂ ಕಳ್ಕೊಂಡು ಬೀದಿ ಪಾಲಾಗಿ.
ಎಲ್ರನ್ನೂ ಕಳ್ಕೊಂಡು ಯಾರು ಇಲ್ವಾ?
ಯಾರೂ ಇಲ್ಲ ನಂಗೆ. ಮಗ ಬೇರೆ ಇದ್ದಾರೆ, ನೋಡ್ಬೇಕು ಮಗನ ಮಾತಾಡ್ಸ್ಬೇಕು ಅನ್ಸತ್ತೆ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಅವ್ರಿಗೆ ಒಬ್ಬ ಮಗ ಮಗಳು ಇದಾರಂತೆ, ಬಟ್ ಆದ್ರೆ ಅವ್ರು ನೋಡ್ಕೊಳ್ತಾ ಇಲ್ವಂತೆ. ಕಾರಣ ಏನಂತ ನನಗೂ ಗೊತ್ತಿಲ್ಲ. ಸೊ ಇವ್ರ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ದಯಮಾಡಿ ಯಾರಾದ್ರೂ ಈ ವಿಡಿಯೋ ನೋಡಿದ್ರೆ ತಪ್ಪದೆ ಬಂದು ಕರ್ಕೊಂಡೋಗಿ. ಲತಾಮ್ಮ ಅವರು janasnehi ನಿರಾಶ್ರಿತರ ಆಶ್ರಮ ಇರ್ತಾರೆ. ಅಮ್ಮ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಇದೀವಿ, ಎಲ್ರನ್ನೂ ಕಳ್ಕೊಂಡು ಬೀದಿ ಪಾಲಾಗಿ.
ಎಲ್ರನ್ನೂ ಕಳ್ಕೊಂಡು ಯಾರು ಇಲ್ವಾ?
ಯಾರೂ ಇಲ್ಲ ನಂಗೆ. ಮಗ ಬೇರೆ ಇದ್ದಾರೆ, ಮಲ್ಲೇಶ್ವರ.
ಎಲ್ಲಿದ್ದಾರೆ ಮಗ? ಏನ್ ಹೆಸರು?
ಅವನ ಹೆಸರು ಶರತ್ ಅಂತ.
ಎಲ್ಲಿ ಮಲ್ಲೇಶ್ವರಂ ಅಲ್ಲಿ?
ಹೂವಿನ ಮಾರ್ಕೆಟ್. ನಾವು ಮಾತಾಡಲ್ಲ, ನಮ್ಮ ಬಳಗ ಮಾಡ್ಕೊಂಡಿದ್ಕೆ ಅವನ ಕೋಪ, ಅವ್ರು ತೀರ್ಕೊಂಡ್ಬಿಟ್ರು, ಮಾತಾಡಲ್ಲ ಅಷ್ಟೇ.
ಹೂವಿನ. ಹಾ ಹಾ, ಎಷ್ಟು ವರ್ಷ ಆಯ್ತು ಮಾತಾಡೋದ್ ಬಿಟ್ಟು?
ಆಯ್ತು 4 ವರ್ಷ.
4 ವರ್ಷದಿಂದ ಮಾತಾಡ್ತಿಲ್ಲ. ಯಾವ ಊರು ನಿಮ್ದು?
ನಮ್ದು ಬೆಂಗಳೂರೇ.
ಬೆಂಗಳೂರೇನಾ? ಏನ್ ಹೆಸರು ನಿಮ್ದು?
ಲತಾ.
ಎಷ್ಟು 4 ವರ್ಷದಿಂದ ಎಲ್ಲಿದ್ರಿ ಮತ್ತೆ?
ಹಾಸ್ಟೆಲ್.
ಹಾಸ್ಟೆಲ್?
ನಮ್ಮ ಯಜಮಾನ್ರು ಇದ್ದಾರೆ, ಮನೆ ಮಾಡ್ಕೊಂಡಿದ್ವಿ ಉತ್ತರಳ್ಳಿ.
ಹಾ ಸರಿ.
ಅವರು ತೀರ್ಕೊಂಡ್ಬಿಟ್ಟು 4-5 ತಿಂಗಳಾಯ್ತು.
4-5 ತಿಂಗಳಿಂದ ಎಲ್ಲಿದ್ರಿ?
ರೈಲ್ವೆ ಸ್ಟೇಷನ್ ಮಾಡ್ಕೊಳ್ಳೋದು ಅಲ್ಲಿ ಇಲ್ಲಿ.
ರೈಲ್ವೆ ಸ್ಟೇಷನ್ ಯಾಕೆ ಮಲಗ್ತಿದ್ರಿ? ಯಾರು ಸಂಬಂಧಿಕರಿಲ್ವಾ?
ನಂಗೆ ಯಾರೇ ಇಲ್ಲ ರೀ.
ಹಾ
ನಾ ಚಿಕ್ಕ ಹುಡುಗಿ, ಯಾವ ಸಂಬಂಧಿಕರನ್ನು ನೋಡೋದು, 10 ವರ್ಷದ ಹುಡುಗಿ.
ಹಾ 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 ಹಾ, ಯಾರು ನೋಡ್ಕೊಳ್ಳೋರಿಲ್ಲ ಇವಾಗ. ಮಗನಿಗೆ ಗೊತ್ತಾ ನೀವ್ ಈ ತರ ಮನೆಯಿಂದ ಆಚೆ ಇರೋದು?
ಗೊತ್ತು, ಮೊನ್ನೆ ರೈಲ್ವೆ ಸ್ಟೇಷನ್ ಮಲ್ಕೊಂಡಿದ್ದೆ, ಬಂದು ನೋಡ್ದ.
ಹಾ
ಅಯ್ಯೋ ಯಾಕೋ ಬಂದೆ ನೀನು, ನನಗೂ ನಿಂಗೂ ಸಂಬಂಧ ಇಲ್ಲ ಅಂದ್ರೆ ಎಲ್ಲಿದ್ಯಾ ಏನು ನೋಡೋಕ್ ಬಂದೆ, ಬರ್ಬೇಡ ನೀನು ಅಂದೆ.
ಹಾ, ಹೋಗ್ಬೇಕಿತ್ತಲ್ವಾ? ಅವ್ರು ಬಂದ್ ಕರ್ದಾಗ ಹೋಗ್ಬೇಕು ತಾನೇ ನೀವು?
ಕರ್ದಿಲ್ಲ ಅವನು.
ಹಾ
ಹೆಂಗಿದ್ಯಾ ಏನು ಜಾಗ ನೋಡ್ಕೊಳಕ್ಕೆ, ಏನ್ ಇಲ್ಲಿ ಮಲ್ಕೊಂಡಿದ್ಯಾ ಅಂದ.
ಹಾ,
ಎಲ್ಲಿ ಮಲ್ಕೊಳ್ಳಿದ್ದೆ, ಹೊರಗಡೆ ತಿಂತಾ ಇದ್ದೆ, ಕಲೆಕ್ಷನ್ ಮಾಡ್ತಾ ಇದ್ದೆ ದುಡ್ಡು.
ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ? ದುಡ್ಡು ಏನ್ ಕಲೆಕ್ಷನ್?
ಯಾರು ಇಲ್ಲ, ನಾವು ಅನಾಥರು ಅಂತ. ನಾವು ಅನಾಥರನ್ನೇ, ಏನೋ ದೇವ್ರಂಗ್ ಸಿಕ್ಕಿದ್ದೀರ.
ಅನಾಥರು ಅಂತ ಕಲೆಕ್ಷನ್ ಮಾಡ್ತಾ ಇದ್ರ. ಎಷ್ಟ್ ಸಿಗ್ತಾ ಇತ್ತು ದುಡ್ಡು?
ಅಯ್ಯ ದಿವಸಕ್ಕೆ 300-500 ಅದ ಆಟೋಗೆ ಬಸ್ ಚಾರ್ಜ್ಗೆ ಆಗ್ತಾ ಇತ್ತು.
ಅಲ್ಲ, ನಿಮ್ ಮಗನ್ ಮನೆಗೆ ಹೋಗ್ಬೇಕಲ್ವಾ ನೀವು?
ಹೋಗ್ಬೇಕು, ಏನಕ್ಕೆ ಕೈಲಿ ಉಗಿಸ್ಕೊಳಕ ಸೊಸೆ ಕೈಲಿ ಕತ್ತಿರ್ತಾ ಕೈ ಕೈ ಅಂತಾಳೆ.
ಹಾ,
ನೋಡೋಣ ಹೋಗೋಣ.
ಯಾವಾಗ?
ಯಾರು ಇರಲ್ಲ ಮನೆಯಲ್ಲಿ, ಯಾರು ಇರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ರಾತ್ರಿ ಬರ್ತಾರೆ.
ಹಾ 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 ಹಾ, ಬನ್ನಿ. ಹಾ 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 ಹಾ, ಓ, ಒಂದ್ ದಿವಸ ಹೋಗ್ಬೇಕು.
ಹೋಗ್ಬೇಕು ಒಂದ್ ದಿವಸ. ಅವ್ರು ಕರೆಯೋರ್ಗು ನಾನು ಹೋಗಲ್ಲ ಅಂತ ಆಟ.
ಕರಿಯೋರ್ಗು ಹೋಗಲ್ಲ ಅಂತನಾ? ಬಂದ್ರೆ ಹೋಗ್ತೀರಾ?
ಕೆಲ್ಸದಾಗ ಹೋಗ್ತೀನಿ, ನನಗೇನು.
ಕರ್ದವ್ರಲ್ಲ ಬಂದಿ.
ಎಲ್ಲ ಕರೆದವ್ರೆ, ಮಲ್ಕೊಳ್ಳಿ ಮಲ್ಕೊಳ್ಳಿ, ಜಾಗ ನೋಡಕ್ ಬಂದಿದ್ದಾನೆ ಅಷ್ಟೇ.
ಹಾ ಬನ್ನಿ. ಹಾ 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 ಹಾ,
ಕರೀಲಿ ಹೋಗಿ ನೋಡ್ಬೇಕು, ಮಗನ ಮಾತಾಡ್ಸ್ಬೇಕು ಅನ್ಸತ್ತೆ.
ಆಯ್ತು. ಇವಾಗ ಇಷ್ಟ ದಿನ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರಿ ಅಂದ್ರಿ, ರೈಲ್ವೆ ಸ್ಟೇಷನ್ ಮಲಗ್ತಾ ಇದ್ರಿ ಅಂದ್ರಿ.
ಹ್ಮ್
ಈಗ ಒಂದ್ ಮನೇಲಿ ಒಂದ್ ಸೊಸೆ, ಒಂದ್ ಅಮ್ಮ ಅಥವಾ ಒಂದ್ ಸೊಸೆ ಮತ್ತೆ ಮಗನ್ ಜೊತೆನೆ ಇರಕ್ ಆಗ್ತಾ ಇಲ್ಲ.
ಹ್ಮ್
ಇಲ್ಲಿ 130 ಜನ ಅವ್ರೆ ವಯಸ್ಸಾಗಿರೋರು, ಇಲ್ಲಿ ಇರಕ್ ಆಗುತ್ತಾ?
ಹಂಗಲ್ಲ, ನಾವೇನು ಜಾಗ ಕೊಟ್ರೆ ಬಿದ್ಕೊಂತೀನಿ, ನಮ್ಗೇನು.
ಹಾ
ಅವಳು ಕೈಯ ಕೈ ಅಂತ ಈ ಜಗಳ ಮಾಡಿ ಕಳ್ಸಿ 4 ವರ್ಷ ಆಯ್ತು.
ಈಗ ಇಲ್ಲೂ ಜಗಳ ಮಾಡ್ತಾರೆ 130 ಜನ ಅವ್ರೆ.
ಜಗಳ ಅಂದ್ರೆ ಹಂಗಲ್ಲಪ್ಪ, ನೀವು ಹೋಗಿ, ನಾವು ಗಂಡ ಹೆಂಡತಿ ಇರ್ತೀವಿ, ನಮಗ್ ಸುಖ ಇಲ್ಲ ಹಂಗೆ ಅಂತ. ನೋಡಪ್ಪ, ಮಗನ ಮನೆಗೆ ನಂಗೆ ಇರೆಲ್ಲ ಬಂದ್ರೆ ಹೋಗೋ ಗೊತ್ತಾಗಲ್ಲ. ಮನೆಗೆ ಹೋಗಿ ನೋಡ್ತೀನಿ, ಒಳಗ್ ಬಾ ಅಂದ್ರೆ ಹೋಗ್ತೀನಿ, ಇಲ್ಲ ಇವ್ರ ಜೊತೆ ಆಟೋ ಬಂದ್ಬಿಡುತ್ತೆ.
ಹೌದಾ? ಇವಾಗ ಇದು ಬಂದ್ಬಿಟ್ಟು ಆಶ್ರಮ, ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟವ್ರೆ ನಿಮ್ಮನ್ನ.
ನಂಗೆ ಗೊತ್ತಾಗಲ್ಲ. ಹಾ ಹಾ ಹೌದು ಹೌದು ಹೌದು, ಹಾ ಹೌದು, ಹಾ
ಆಶ್ರಮದಲ್ಲಿ ಇಟ್ಕೊಳ್ಳಿ, ಊಟ ಗೀಟ ಕೊಡಿ, ಬಟ್ಟೆ ಕೊಡಿ ಅಂತ. ನೀವು ಇಲ್ಲಿ ಇರ್ತೀರಾ ಆಶ್ರಮದಲ್ಲಿ? ಇರ್ತೀರಾ? ನಿಜನಾ?
ಅಯ್ಯೋ,
ಎಲ್ಲಾಡೆ ಇರ್ತೀರಾ?
ನಂಗೆ ಇರೋಕ್ ಜಾಗ ಬೇಕು, ನೆಮ್ಮದಿ.
ನೆಮ್ಮದಿ ಬೇಕು.
ನೋಡ್ರಿ, ಒಂದ್ಸಲ ಮಗಳ ಮನೆ ಹತ್ರ ಹೋಗೋಣ, ಯಾರು ಇರಲ್ಲ, ಭಾನುವಾರ ಹೋದ್ರೆ ಅವಳು ಇರ್ತಾಳೆ, ಬಂದ್ಬಿಡಲ್ಲ.
ಹಾ ಹಾ
ಅದೇ ಆಟ. ಅಮ್ಮ ಬನ್ನಿ ಅಂದ್ರೆ ಕಾಲಿಡ್ತೀನಿ, ನಾನು ನಮ್ಮ ಅಪ್ಪನೇ ಕಾಲಿಡಲ್ಲ.
ಹಾ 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 ಅವರೇ ಬಂದು ಕರ್ಕೊಂಡು ಹೋದ್ರೆ ಹೋಯ್ತೀರಾ?
ಹ್ಞೂ ಬರ್ಬೇಕಲ್ಲ.
ಕರೀರಿ ನಿಮ್ ಮಗನ.
ನೀವು ಫೋನ್ ಮಾಡಿ, ಫೋನ್ ಮಾಡಿ.
ನಂಬರ್ ಇದೆಯಾ ಅವ್ರದ್ದು?
ಹಾಂ ಯಾವ ಹ್ಞೂ
ಮಗನ ನಂಬರ್ ಇದೆಯಾ? ಫೋನ್ ಮಾಡ್ಸಿದ್ರ? ಸ್ಟೇಷನ್ ಇಂದ ಮಾಡ್ಸಿಲ್ವಾ ನೀವು?
ಅಯ್ಯೋ, ಫೋನೇ ಆಗ್ತಿಲ್ಲ.
ಹಾ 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 ಹಾ
ನಾನು ತಮಿಳ್ನಾಡಲ್ಲಿ ಇದ್ದೀನಿ, ಚೆನ್ನೈಲಿ ಇದ್ದೀನಿ, ಹಂಗೆ ಹಿಂಗೆ ಅಂದ.
ಹಾ
ಸರಿ, ಇನ್ಸ್ಪೆಕ್ಟರ್ ಬೇಜಾರು ಅಂದ, ಬಾ ಮನೆ ಗೊತ್ತಮ್ಮ ಅಂತ. ಗೊತ್ತು ಅಂದೆ.
ಹಾ
ಸರಿ ನೋಡೋಣ, ಬರ್ಲಿಲ್ಲ ಅಂದ್ರೆ ಹೋಗೋಣ. ಇನ್ಸ್ಪೆಕ್ಟರ್ ಸೆಟಲ್ಮೆಂಟ್ ಮಾಡಿದಾರಲ್ಲ, ಅದೇನೋ ನಂಗೆ ಗೊತ್ತಿಲ್ಲ ಅದೆಲ್ಲ.
ಹಾ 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 ಮಾತಾಡ್ಬಿಟ್ಟು ಕಳ್ಸ್ಕೊಟ್ಟಿದ್ದಾರೆ ನಿಮ್ ಮಗನ.
ಅಲ್ಲ ಅದೇನೋ
ಆ ಮಗ ಕರ್ಕೊಂಡ್ ಹೋಗಲ್ಲ ಅಂದಿದ್ದಕ್ಕೆ ಸ್ಟೇಟ್ಮೆಂಟ್ ಮಾಡ್ಕೊಂಡು ಕಳ್ಸ್ಕೊಟ್ಟಿದ್ದಾರೆ.
ಹಾ
ಸ್ನೇಹಿತರೆ ನಮಸ್ಕಾರ.
ನನಗೆ ಗೊತ್ತಿಲ್ಲ.
ನಿಮ್ಮ ಹೆಸರೇನಂದ್ರಿ?
ಲತಾ.
ಲತಮ್ಮ. ಇವ್ರ ಹೆಸರು ಬಂದ್ಬಿಟ್ಟು ಲತಾ ಅಂತ. ಸೊ ಬಸವನಗುಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ಸುಮಾರು 4-5 ತಿಂಗಳುಗಳಿಂದ ಅಂಗಡಿಗಳ ಹತ್ರ, ಬಸ್ ಸ್ಟಾಪ್ಗಳ ಹತ್ರ ಮಲಗ್ತಾ ಇದ್ರು ಅಂತ ಇದ್ರಲ್ಲಿ ಬರ್ದಿದ್ದಾರೆ. ಸೊ ಅಲ್ಲ, ನಾನ್ ಸುಳ್ಳು ಹೇಳ್ತಿಲ್ಲ, ಇಲ್ಲಿ ಬರ್ದಿರೋದು ಹೇಳ್ತಾ ಇದ್ದೀನಿ.
ಅಯ್ಯೋ ಇಲ್ಲ ರೀ, ಸುಳ್ಳ ಕೇಳ್ತೀರ? ರೈಲ್ವೆ ಸ್ಟೇಷನ್ ಅಲ್ಲಿ ಸುಳ್ಳೆ ಬರ್ತದೆ, ರೈಲ್ವೆ ಸ್ಟೇಷನ್ ನಮ್ಮ ಮಲ್ಕೊಳ್ಳೋದು.
ರೈಲ್ವೆ ಸ್ಟೇಷನ್ ಮಲಗ್ತಾ ಇದ್ರಂತೆ. ಸೊ ಹಾಗಾಗಿ ಸ್ಥಳೀಕರು ಮಾಹಿತಿ ಕೊಟ್ಟು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಸೊ ಇವ್ರಿಗೆ ಮಗ ಇದಾರಂತೆ ಮಲ್ಲೇಶ್ವರಂ ಅಲ್ಲಿ. ಸೊ ದಯವಿಟ್ಟು ಈ ವಿಡಿಯೋ ಅವ್ರ ಮಗನಿಗೆ ತಲುಪಬೇಕು. ಅಲ್ಲಿವರೆಗೂ ಮಗಳೆಲ್ಲಿದ್ದಾರೆ?
ಮಗಳು ದೂರ ಇದೆ, ಮಾತಲ್ಲಿ ಇದೆ, ಅವಳು ಏನಕ್ಕೂ ಬರಲ್ಲ, ಬರಲ್ಲ, ನಂಗೆ ಇಷ್ಟ ಇಲ್ಲ, ನೀವು ಏನಾರು ಮಾಡ್ಕೊಳ್ಳಿ.
ಮಗಳು ಇದಾರಾ? ಯಾಕೆ?
ಒಂದ್ಸಲ ನೀ ಕರ್ಕೊಂಡೋಗಿ ಅಮ್ಮ ಅಲ್ವಾ ಅಂದೆ. ಆಮೇಲೆ ರೂಮು ಹಾಲು ಅಡುಗೆ ಮನೆಲ್ಲ ಇದೆ, ಅದಕ್ಕೆ ಇಲ್ಲ ನಂಗೆ ನಾವು ಇಷ್ಟ ಇಲ್ಲ. ನಾನದೇ ನೋಡು,
ಏನು ತೊಂದರೆ ಕೊಡ್ತೀರಾ ನೀವು ಅವ್ರಿಗೆ?
ಅಯ್ಯೋ ನಾನು ನೋಡಿ 4-5 ವರ್ಷ ತೊಂದರೆ ಕೊಂಡು ನಾನೆಲ್ಲ ಬಿದ್ದಿದ್ದೀನಿ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ ಅವ್ರಿಗೆ ಒಬ್ಬ ಮಗ ಮಗಳು ಇದಾರಂತೆ, ಬಟ್ ಆದ್ರೆ ಅವ್ರು ನೋಡ್ಕೊಳ್ತಾ ಇಲ್ವಂತೆ. ಕಾರಣ ಏನಂತ ನನಗೂ ಗೊತ್ತಿಲ್ಲ. 4-5 ತಿಂಗಳುಗಳಿಂದ ರೈಲ್ವೆ ಸ್ಟೇಷನ್ ಹತ್ರ ಅಲ್ಲಿ ಇಲ್ಲಿ ಮಲಗ್ತಾ ಇದ್ರಂತೆ. ರೈಲ್ವೆ ಸ್ಟೇಷನ್ಗೂ ಮಗ ಬಂದು ನೋಡ್ಬಿಟ್ಟು ಹೋದ್ರಂತೆ.
ಒಳ್ಳೆಯವನೇ,
ಹಾ
ಇದು ಒಳ್ಳೆಯವನೇ ಪಾಪ.
ಹ್ಮ್
ಇವಾಗ ಕರೀರಿ, ಇವಾಗ ಹೋಗ್ತೀನಿ, ನನಗೇನಿಲ್ಲ.
ಹ್ಮ್
ಕರೆದಾಗ ಫೋನ್ ಮಾಡಿ ಕೇಳಿ, ನೋಡಪ್ಪ ಅಮ್ಮ ಬಂದಿದ್ದಾರೆ, ಮನೆ ಕರ್ಕೊಂಡು ಹೋಗ್ತೇವೆ, ಬೇಕಾದ್ರೆ ಕಳಿಸ್ತೀವಿ ಅಂತ ಹೇಳಿ, ಇವತ್ತು ನಾಳೆನ ಏನಂತ ನೋಡೋಣ.
ಹ್ಮ್ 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 ನೋಡೋಣಲ್ವಾ?
ನಾನು ಫೋನ್ ಮಾಡಿದ್ರೆ ಎತ್ತಿದ್ರೆ ಕಟ್ ಮಾಡಿಬಿಡ್ತಾನೆ.
ನೋಡಿ ಪಾಪ, ಈ ಬೇಜಾರಾಗುತ್ತೆ ನೋಡೋಕೆ ಕೇಳೋಕೆನೆ ಒಂಥರ. ಅವರು ಓಪನ್ ಆಗಿ ಹೇಳ್ತಾರೆ, ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ದೆ, ಅವ್ರು ಕೊಟ್ಟಿದ್ರಲ್ಲಿ ಇವ್ರು ಕೊಟ್ಟಿದ್ರಲ್ಲಿ ಊಟ ತಿಂಡಿ ಬಟ್ಟೆ ಮನ್ಗೋದು ಬಸ್ ಸ್ಟಾಪ್ ಅಲ್ಲಿ ಅಂತ ಹೇಳ್ತಿದ್ದಾರೆ ಅಷ್ಟೇ.
ಹೌದು, ಹಾಂ ಹಾಂ
ಓಪನ್ ಆಗಿ ಹೇಳ್ಬೇಕು ಅಂದ್ರೆ ಒಬ್ಬ ಮಗ ಇದ್ದಾನೆ, ಮಗಳಿದ್ದಾರೆ, ಇದ್ರೂ ಕೂಡ ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಏನಕ್ಕೆ, ಯಾವ ವಿಷಯಕ್ಕೆ, ಅಥವಾ ಯಾಕೆ ಇವ್ರು ಆಚೆ ಬಂದಿದ್ದಾರೆ ಅದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ.
ಅದು ಬಂದು 4 ವರ್ಷ ಆಯ್ತು.
4 ವರ್ಷದಿಂದ ಆಚೆ ಇದಾರಂತೆ.
ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಏನಾದ್ರೂ ನೋಡಿ.
ಎಲ್ಲ ಒಳ್ಳೆಯವರೇ. ನಾನ್ ಕೆಟ್ಟವಳು, ಮನೇಲಿ ಇರ್ತೀವಲ್ಲ, ನಾ ಮಾತಾ ಹೇಳ್ತಾರಲ್ಲ. ಇವಾಗ ಕರೀಲಿ ಹೋಗ್ತೀನಿ, ಫೋನಲ್ಲಿ ಒಂದ್ಸಲ ಅಲೋ ಅಂತಾರೆ, ಕಟ್ ಮಾಡ್ಬಿಡ್ತಾನೆ.
ಸೊ ಇವ್ರ ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ದಯಮಾಡಿ ಯಾರಾದ್ರೂ ಈ ವಿಡಿಯೋ ನೋಡಿದ್ರೆ ತಪ್ಪದೇ ಬಂದು ಕರ್ಕೊಂಡೋಗಿ. ಲತಾಮ್ಮ ಅವರು janasnehi ನಿರಾಶ್ರಿತರ ಆಶ್ರಮ ಇರ್ತಾರೆ. ಮುಖ್ಯವಾಗಿ thanks ಹೇಳ್ತೀನಿ ನಮ್ಮ ಆಟೋ ಬ್ರದರ್ಗೆ. ಎಲ್ಲಿಂದ ಕರ್ಕೊಂಡ್ಬಂದೆ? ಬಸವನಗುಡಿಯಿಂದ. ಸೊ thank you sir, ಒಳ್ಳೇದಾಗ್ಲಿ ನಿಮ್ಗೆ. ಆದ್ರೂ ಇಷ್ಟು ದುಃಖದಲ್ಲಿ ಇಷ್ಟು ಹ್ಯಾಪಿ ಆಗಿದ್ದೀರಲ್ಲ, ಹೆಂಗ್?
ಸತ್ತಾಗ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗಿ.
ಅಯ್ಯಯ್ಯೋ.
ಕೊರ್ಗಿ ಕೊರ್ಗಿ. ಇವಾಗ ಇಲ್ಲಿ ಬೇರೆ ಎದೆ ನೋವು ಬರ್ತದೆ ಇಲ್ಲಿ, ಮೊದ್ಲು ಇರ್ಲಿಲ್ಲ. ಬೇರೆ ಹೇಗೆ ಆಮೇಲೆ ದೇವಸ್ಥಾನ ರೈಲ್ವೆ ಸ್ಟೇಷನ್ ಕಾಲೆಲ್ಲ ಎಳ್ಕೊಂಬಿಟ್ಟಿತ್ತು.
ಇರೋ ಗಂಟೆ ಹ್ಯಾಪಿ ಆಗಿರ್ಬೇಕು.
ಅಯ್ಯೋ ಅಮ್ಮ, ಬಾಯ್ ಬಾಯ್ ಬಡ್ಕೊಂಬಿಟ್ಟೆ. ಆ ಮಾತ್ರ ಎದುರು ಮೆಡಿಕಲ್ ಇದೆ ರೈಲ್ವೆ ಸ್ಟೇಷನ್, ಎರಡು ತಗೊಂಡು ಆಮೇಲೆ ತಿರ್ಗಾ ಹಂಗೆ ಆಯ್ತು.
ಸರಿ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಅವ್ರ ಮಗ ಏನಾದ್ರು ನೋಡಿದ್ರೆ ದಯವಿಟ್ಟು janasnehi ನಿರಾಶ್ರಿತರ ಆಶ್ರಮಕ್ಕೆ ಬಂದು ಕರ್ಕೊಂಡೋಗಿ. ನೋಡಿ, ಅವ್ರು ತುಂಬಾ ದುಃಖದಲ್ಲಿದ್ರು, ಹ್ಯಾಪಿ ಆಗಿದ್ದಾರೆ. ಬಟ್ ಆದ್ರೆ ಮಕ್ಳಿದಾರಲ್ವಾ, ಸೊ ಬಂದು ಕೊನೆಗಾಲದಲ್ಲಿ ಕರ್ಕೊಂಡೋಗ್ಲಿ ಅನ್ನೋದು ನಮ್ಮ ಉದ್ದೇಶ. ಮಗಳಾಗಿರ್ಬೋದು, ಮಗ ಆಗಿರ್ಬೋದು, ಏನಾದ್ರೂ ಈ ವಿಡಿಯೋ ನೋಡಿದ್ರೆ ತಪ್ಪದೆ ಬಂದು janasnehi ನಿರಾಶ್ರಿತರ ಆಶ್ರಮದಲ್ಲಿ ಅವ್ರು ಇರ್ತಾರೆ, ಬಂದು ಕರ್ಕೊಂಡೋಗಿ. ಜೊತೆಗೆ ಈ ವಿಡಿಯೋನ ನೋಡುವಂತ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಅವ್ರ ಮನಸ್ಸಲ್ಲಿರೋ ಮಾತುಗಳನ್ನ ನೇರವಾಗಿ ಹೇಳಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.